ಹೆಂಗಿದ್ನಿ ಹೆಂಗಾಗಿ ನೀ ನಿನ್ನ ಚಿಂತ್ಯಾಗ ಓರಾಣಿ, ಹೆಂಗಿದ್ನಿ ಹೆಂಗಾಗಿ ನೀ ನಿನ್ನ ಚಿಂತ್ಯಾಗ ಓರಾಣಿ, ಪ್ರೀತಿ ಮಾಡಿ ಯಾಕೆ ದೂರಾದಿನಿ? ಮಾರ್ಯಾಗ ಮಲ್ಲಿಗೂವ ಒಳಗ ನೀ ಕ್ಯಾರಿ ಹಾವ, ಬಿಡಲಿಲ್ಲ ನಾ ಹುಚ್ಚ ನಿನ್ನ ಪ್ರೀತಿ ಮರೆತೋದಾವ. ಹೆಂಗಿದ್ನಿ ಹೆಂಗಾಗಿ ನೀ ನಿನ್ನ ಚಿಂತ್ಯಾಗ ಓರಾಣಿ, ಪ್ರೀತಿ ಮಾಡಿ ಯಾಕೆ ದೂರಾದಿನಿ? ಥೂ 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 ಥೂ, ಇವನವನ ಯಾ ಕೆಟ್ಟ ಕಣ್ಣು ಬಿತ್ತೋ ಇವನೋ ನಮ್ ಡ್ಯೂಟಿ ಮ್ಯಾಲ. ಯಾವ ರೈತ ಬೀಜ ತಗೊಂಡ್ ಹೋಗ್ಯಾನ್ರಿ, ನಿನ್ನ ಬೀಜ ನಮ್ ಹೊಲ್ದ ನಾಟು ಹೊಲ್ದು ಅಂತ ತಂದು ಮಾರಿ ಮೇಲೆ ಹೋಗ್ಲಕತ್ತಾನ್ರಿ. ನಮ್ಮ ಬಾಳೆ ಹೆಂಗಾಗೈತಪ್ಪ ಅಂತಂದ್ರ, ಅಗಸಿರ್ ನಾ ಈ ಕಡೆ ಹಳ್ಳನೂ ಕಾಯಿಲ್ಲತ್ತ, ಈ ಕಡೆ ಮನಿನೂ ಕಾಯಿಲ್ಲತ್ತ, ಹಂಗಾಗೈತ್ ನೋಡ್ರಿ ನಮ್ಮ ಬಾಳೆ. ಏನ್ ಮಾಡ್ಬೇಕು ಏನೋ ಜೀವನದಾಗ ಈಗ ಒಂದೂ ತಿಳಿವಲ್ರಿ ನನಗ. ಏನ್ ಮಾಡುದ್ರಿ? ಎಲ್ಲಾ ನೌಕರಿ ಬಿಟ್ಟು ಎಲ್ಲಾ ಬಿಟ್ಟು ಕಂಗಾಲ್ ಕಂಪನಿ ಆಗಿವ್ ನಾವೀಗ. ಏನ್ ಮಾಡ್ಬೇಕು ಒಂದು ತಿಳಿವಲ್ರಿ, ಜೀವನ ಹೆಂಗ್ ಮಾಡ್ಬೇಕಂತ ಹೇಳಿ.
ಹಬ್ಬದ ನೆವ ಮಣಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾಮ ನಾ ದೂರಾಗೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ತೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ತೇನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ್ ತರ್ತೇನ, ನಿನ್ನ ಚಿಂತ್ಯಾಗ ಅನ್ನದ ಉಂಡಿಲ್ಲೋ ನಾನ.
ಕಬ್ಬಿನ ಹೊಲದಾಗ ಒಬ್ಬ ಕುಂತು ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತು ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ. ಒಲ್ಲೆಂದರು ಮೈ ಮುಟ್ಟಂದಿ ಇಲ್ಲಂದರ ಬದುಕುವುದಿಲ್ಲಂದಿ, ಒಲ್ಲೆಂದರು ಮೈ ಮುಟ್ಟಂದಿ ಇಲ್ಲಂದರ ಬದುಕುವುದಿಲ್ಲಂದಿ. ಪ್ರೀತಿ ಮಾಡಿ ಈಗ ಮರೆತು ನನ್ನ ನೀ ಕೊಂದಿ, ನಾವು ರಂಗ ತಿರುಗುದ ನೋಡಿ ನಗತಾರ ಮಂದಿ.
ನೀ ಆಡಕ ಬರವಲ್ಲಿ ನಮ್ಮ ಹಳಿಯ ಅಂಗಡಿಗೆ,
ಹೌದಾ?
ಬರ್ರಿ ಕುಂತ ನೋಡಕತಿ ಮಣಿ ಮುಂದಿನ ಅಂಗಡಿಗೆ.
ಹೌದಾ?
ನೀ ಆಡಕ ಬರವಲ್ಲಿ ನಮ್ಮ ಹಳಿಯ ಮೆಟ್ಟಿಗಿ, ಬರಿ ಕುಂತ ನೋಡಕತಿ ಮಣಿ ಮುಂದಿನ ಕಟ್ಟಿಗಿ. ಹೊಂಟೀದಿ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ, ಹೊಂಟೀದಿ ಕಾಲೇಜಿಗೆ ಬರವಲ್ಲಿ ಮನಿ ಕಡಿಗಿ ಮಾಮ ಬರವಲ್ಲಿ ಮನಿ ಕಡಿಗಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ಧ್ವನಿ ಮೇಲ ಕೂನ ಹಿಡಿಯಾತಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದ ನಾರತವ ಕೂದಲ.
ನಂದ ಇದು ಶಾಸನ
ನಾಟಕ ಬರುವ ಹುಡುಗರಿಗೆಲ್ಲ ಹುಚ್ಚ ಹಿಡಿಸಿ ನಿಂತಾಳ. ಕೆಂಪಾನ ಕಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಬಾರೋ ಮಾವ ಅನ್ನಾಕಿ.
ಕಣ್ಣ
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪಾನ ಕಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ.
ಐ ಹಾಸಿಗಿ ಹಾಸ ಹಾಸಿಗಿ ನೆಲಕ ಹಾಸಿಗಿ ಬುಡಕ ಹಾಸ ಹಾಸಿಗಿ, ಕೋಲ್ಯಾಗ ಕಾವ ಆಗುದಿಲ್ಲ ಗಾವ ಬಿಡ ನನ್ನ ಜೀವ, ಒಳಗೆಲ್ಲ ಕಾವ ಆಗುದಿಲ್ಲ ಗಾವ ಬಿಡ ನನ್ನ ಜೀವ. ಹಾಸಿಗಿ ಹಾಸ ಹಾಸಿಗಿ ನೆಲಕ ಹಾಸಿಗಿ ಬುಡಕ ಹಾಸ ಹಾಸಿಗಿ, ಕೋಲ್ಯಾಗ ಕಾವ ಆಗುದಿಲ್ಲ ಗಾವ ಬಿಡ ನನ್ನ ಜೀವ, ಒಳಗೆಲ್ಲ ಕಾವ ಆಗುದಿಲ್ಲ ಗಾವ ಬಿಡ ನನ್ನ ಜೀವ.
ಜಂಪರದಾಗ ಜಾಜು ಮಾಡ್ಯಾಳ ನಮ್ಮ ನಾಟಕ ಹುಡುಗಿ, ಸಣ್ಣ ಹುಡುಗರ್ನ ಸಾಧು ಮಾಡ್ಯಾಳ. ಜಂಪರದಾಗ ಜಾಜು ಮಾಡ್ಯಾಳ ನಮ್ಮ ನಾಟಕ ಹುಡುಗಿ, ಸಣ್ಣ ಹುಡುಗನ ಸಾಧು ಮಾಡ್ಯಾಳ.
ಅಪ್ಪ ಹುಟ್ಟಿದರ ನೀತಿಲೇ ಇರತೀತಿ, ಮೆಚ್ಚಿದ ಹುಡುಗಿನ ನಂಬಿ ಬರತಿದ್ದಿ.
ಹೌದಾ?
ಅಪ್ಪ ಹುಟ್ಟಿದರ ನೀತಿಲೇ ಇರತಿದ್ದಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತಿದ್ದಿ. ಮೋಸದ ಬಳ್ಳ್ಯಾಗ ವಿಷದ ಒಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಒಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಲೇ ಉಚ್ಕಂಡಿ ಹೂ ಯಾವ ಉಗ್ಯಾಕತ್ತಾನ? ಉಗಿಬಾರ್ದು ಹೇಳಾಕತ್ತೀನಿ ನೀನ್ ಅವಾಗಿಂದ.
ತೋರ್ಸೋದು ತೋರಿಸ್ತಿ ಚಂದಗೆ ತೋರಸ, ಮುತ್ತಿನ ಸೆರಗ ಸರಸ, ಎಲ್ಲೈತಿ ಹೇಳ ಲೈಸನ್ಸ. ಆ ತೋರ್ಸೋದು ತೋರಸ್ತಿ ಚಂದಂಗೆ ತೋರಸ, ಮುತ್ತಿನ ಸೆರಗ ಸರಸ, ಎಲ್ಲೈತಿ ಹೇಳ ಲೈಸನ್ಸ. ಬೈಪಾಸ ರೋಡ್ ಮ್ಯಾಲ ಟೈಮ್ ಪಾಸ ಮಾಡಾಗ ಹುಡುಗಿ ನನ್ನ ಕರೆಸ, ಒಮ್ಮೆರೆ ಕೊಟ್ಟ ನೋಡ ಚಾನ್ಸ.
ಏನ್ರಿ ಗೋಪಿನಾಥ್ ಅವರ ಬಿ ಹೇ ಸುಮ್ಕುಡ್ರ, ನಂದು ಹೇಳೋ ಮಟ್ಟ ಇವ್ ಕುರ್ಸತ್ತೆ ನಿಂದ್ರದ ಇಲ್ಲಿ ಒಂದು.
ಏನ್ ಗಂಗಾ,
ಏನ್ರಿ ಗೋಪಿನಾಥ್, ಬೀಜಗಳು ಗೊಬ್ಬರಗಳು ವ್ಯಾಪಾರ ಮಾಡೋ ಸಾಹೇಬರೇ, ಹಿಂಗ ದಾರಿ ಮೇಲೆ ಹರ್ಕೊಳಕತ್ತಿರಲ್ಲ, ನಿಮ್ ಬಿಸ್ನೆಸ್ನಾಗ ಏನಾರ ಲಾಸ್ ಗೀರ್ ಆಗೈತೇನ ಹೆಂಗ, ಲುಕ್ಸಾನ್ ಆಗೈತೇನ ಹೆಂಗ?
ಬರೀ ಲಾಸ್ ಅಷ್ಟಲ್ಲ ಗಂಗಾ, ನಮ್ ಬೀಜ ತಗೊಂಡ್ ಹೋದ್ ರೈತರು ಒಬ್ರು ಒಂದ್ ಉತ್ತರ ಏನ್ ಬರ್ತಾ ಗೊತ್ತನು, ತಂದು ನನ್ನ ಮಾರಿ ಮೇಲೆ ಒಗಿಲಕತ್ತಾರ, ಎಂತ ಕಂಪನಿ ಬೀಜ ಮಾರ ಅಂತ. ಅದಕ್ಕೆ ಏನ್ ಮಾಡ್ಬೇಕು ಒಂದು ದಾರಿನೇ ತಿಳಿವಲಾಗೈತಿ.
ಹಿ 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 ನಕಲಿ ಬೀಜ ವ್ಯಾಪಾರ ಮಾಡಿದ್ರೆ ಲುಕ್ಸಾನ್ ಆಗ್ಲಾರ್ದ ಮತ್ತೇನ್ ಮಾಡ್ತತಿ? ಏನು ನೀ ಅದನ್ನ ಬಿಟ್ಟು ಬ್ಯಾರೆ ಹಿಡಿ.
ಬ್ಯಾರೆ ಹಿಡಿದು ಏನದು
ಲೇ ಹಂಗ ಬ್ಯಾರೆ ಹಿಡಿದ ನಾನು ಹಿಂಗ್ಯಾಕೆ ಹಿಂಗ ತಿಂದ ಮಂಗ್ಯಾನ ಹಂಗ ಮಾಡಕತ್ತಿ?
ಮತ್ತೆ ಬ್ಯಾರೆ ಹಿಡಿದಿತ್ತಲ್ಲ ಅದಕ್ಕಂದೆ
ಬ್ಯಾರೆ ಬ್ಯಾರೆ ಹಿಡಿದಂದ್ರ ಬ್ಯಾರೆ ವ್ಯಾಪಾರ ಮಾಡುವನೆ.
ಹಿಂಗಂದೆ.
ಹ್ಮ್
ನಿನ್ನ ಎಂದ ನೋಡಿನ ಗಂಗಾ, ಒಟ್ಟು ನನಗ್ ಬೀಜದ ವ್ಯಾಪಾರನ ಆಗುವಲ್ದು. ನೀ ಏನ್ರೇ ಮಾಡ್ಸಿ ಅಂತ ಅನ್ಸಕತ್ತೈತಿ ನನಗ. ಏನ್ರಿ ಮಾಟ ಮಾಡಿಸಿ ಏನು?
ಬಹಳ ಸುಂದರ ಚಲುವು ನೋಡು ನೀನು, ನೀನು ಮೋಡಿ ಮಾಡಕ.
ಹೌದು ಮತ್ತ.
ಏಯ್ ನಾ ಏನ್ ನಿನ್ ಹಿಂದೆ ಬಿದ್ದಿಲ್ಲ.
ಆದ್ರೂ ಗಂಗಾ ನನ್ಗೆ ಯಾಕೋ ಡೌಟ್ ಐತಿ, ನಾ ಬರೋ ಟೈಮ್ದಾಗ ಇಂಥ ನನ್ನ ದಾರ್ಯಾಗ ಬಂದ್ ನಿಂದ್ರಾಕತ್ತಿ ಅಂದ್ರ ಏನೋ ದೊಡ್ಡ ಮನ್ಸು ಮಾಡಿರ್ಬೇಕು ಅಂತ ಅನ್ಸಾಕತ್ತೈತಿ ನನಗ.
ಗೋಪಿ, ನೀನು ತಪ್ಪು ತಿಳ್ಕೊಂಡಿ ಮಗನ, ನೀ ತಪ್ಪು ತಿಳ್ಕೊಂಡಿ.
ಹೌದಾ?
ನಾ ಯಾಕೆ ನಿನ್ ಬೆನ್ನತ್ಲಿ? ನೀನು ಸೋದ್ರ ಮಾವನ ಮಗ ಏನೋ ಕುಸಲೆ.
ಸೋದ್ರ ಮಾವನ ಮಗ, ಸೋದ್ರ ಮಾವನ ಮಗ ಇದ್ರ ಅದು ಮಾತು ಬ್ಯಾರೆನೇ ಇತ್ತು ಗಂಗಾ. ನನ್ಗೆ ಯಾಕೋ ಡೌಟ್ ಬರಾಕತ್ತೈತಿ ಗಂಗಾ, ಕರೆಯಾಗಿ ಹೇಳ್ತೀನಿ, ಈ ಕುಸಪ್ಪನ ಮೇಲೆ ಆಣಿ, ನಿನ್ನ ಮ್ಯಾಲ ಕುಂತೈತೆ ಗಂಗಾ, ನನ್ನ ಮನಸ್ಸು ನಿನ್ನ ಮ್ಯಾಲ ಕುಂತೈತಿ.
ಹಾ ಮನಸ್ಸು ಕುಂತೈತಿ ಅತದಿ ಹಿಂಗ ಹಾರಾಡ್ತೈತಿ ಇಟ್ಕೋ. ನಮ್ಮ ಅಪ್ಪ ಬಂದು ಯಾಡ್ ಲಗಾಯಿಸ್ತಾನ ಮಗನ, ಅವಾಗ ಸೊಂಟ ಮುರ್ಕೊಂಡ ಊರು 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 ಬಸ್ ಸ್ಟ್ಯಾಂಡ್ದಾಗ ಹಂಗ ಬೇಡದಾಗಿತ್ ನೋಡು.
ದೊಡ್ಡ ಹವಾಯ್ತಲ್ಲ ಅಂದು. ನಿಮ್ಮಪ್ಪ ನನ್ನ ಸೊಂಟ ಮುರಿಬೇಕಾ?
ನಾ ಮೂಲ್ಯಾಗ ಕುಂದ್ರಬೇಕ, ನನಗೆ ಯಾವ ಹುಡುಗಿಯರ ಲಗ್ನ ಅಲ್ಲಿ ಕೊಡಿ ನೀನ ಲಗ್ನ ಆಗ್ಬೇಕ. ನಾ ಕೊಳ್ಳಾಗ ಬಬಲೇಶ್ವರ ಬಸ್ ಸ್ಟ್ಯಾಂಡ್ ಕೊಳ್ಳಾಗ ಹಾರ್ಮೋನಿಯಂ ಹಾಕೊಂಡು ನಿನ್ ತಲೆ ಮೇಲೆ ಕೊಡ ಹೊರಿಸಿ, ಹಾ ಮಸ್ತರ ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ ಎಲ್ಲಮ್ಮ ನಂತಕನೆಲ್ಲಿ ಕಾಣೆಲ್ಲಿ ಕಾಣೇನೋ, ಬಾಳ ಮಂದಿ ಭಕ್ತರ ಮಾಡಿದಿ ಈ ದೊಡ್ಡಕ್ಕೆವ್ವ ಮೋದ ಉಡ್ಸಿ ಮೋಸ ನೋಡಿದಿ. ಅಮಾಮ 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 ಅಮಾಮ. ಹಿಂಗ ನಾವು ಹಾಡಿದ್ದ ಹಾಡಿದ್ದು, ಮಂದಿ ಕೊಟ್ಟಿದ್ದ ಕೊಟ್ಟಿದ್ದು.
ಏನ್ ಕಬ್ರಿಗೇಡಿ ಅದಿ ನೀ, ಹಳೆ ಕಬ್ರಿಗೇಡಿ ತಳಕ ನಾ ಏನ ಹೇಳಿಲ್ಲ, ಯಾಕೆ ಹರಾಕ ಹರಾಕ ಅನ್ನತಿ?
ರೊಕ್ಕ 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 ಕೊಡ್ತಾವ ಮಂದಿ.
ಏನ್ ಕಬ್ರಿಗೇಡಿ ಅದಿ ನೀ, ಕಬ್ರಿಗೇಡಿ.
ಯಾಕ
ಅಲ್ಲ, ನಾನೇನು ಒಳ್ಳೇದ ಕೇಳಿದ್ರ ಇವ ಅದನ್ನ ದೊಡ್ಡ ಬಿಸ್ನೆಸ್ ಅಂತೀಯಲ್ಲ, ಏನ್ ಕೊಡದಿ ನೀ?
ಹಂಗೆ ಐತ್ ಮತ್ತದು, ಹಂಗೆ ಐತೆ ಅದು.
ಹೆಂಗ?
ಆದ್ರೂ ಗಂಗಾ ಏನೇ ಹೇಳು, ನಿಮ್ಮ ಅಪ್ಪಗೆ ನೀವು ಒಬ್ಬಕ್ಕೆ ಮಗಳನು?
ಹೌದು, ಮತ್ತ ನಾ ಒಬ್ಬಾಕಿನ ನೋಡು ದೋಸ್ತ,
ಹೌದಲ್ಲ? ಹಾ,
ನೀನ್ ನನ್ನ ಲವ್ ಮಾಡೋದು ಬೇಡ, ನಮ್ಮ ಅಪ್ಪ ಬಂದು ನೀನು ಸೊಂಟ ಮುರಿದು ಬೇಡ.
ಯಾಕ? ಹಾ
ನಾವಿಬ್ರು ಊರೂರು ಬಸ್ ಸ್ಟ್ಯಾಂಡ್ದಾಗ ಡಂಗಣಕ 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 ಡಂಗಣಕ
ಹಾ, ಬೇಡಂದೆ, ಅದನ್ನು ಬೇಡ. ಏನು ಬರಸ್ತು?
ಇಬ್ರು ಕೂಡಿ ಡಬ್ರಿ ಬರ್ಸೋದನು ಬೇಡ.
ಹಾ,
ನಡಿ ಮುಂದಕ್ಕಾಗಣಿ, ನಾ ಬರ್ತೀನಿ.
ಏ ಗಂಗಾ ನಿಲ್ಲ ಗಂಗಾ, ಏನ್ರಿ ನಮ್ಮ ಮೂಡ್ ಎದ್ದು ಜನ ಹೊಂಟು ಬಿಟ್ಟದಾಗ ಹಂಗೆ ಹೊಂಟೆ ಬಿಡ್ತಲ್ಲ ಜರ ನಿಲ್ಲ ಗಂಗಾ, ಸ್ವಲ್ಪ ನಿನ್ ಜೊತೆ ಅನುತನು ಮಾತಾಡೋದೈತಿ.
ಏ ಏ ಏ
ಯಾಕ ಒಟ್ ನಮ್ಮ ಮೂಡ್ ಎದ್ದಿರ್ಬೇಕು ಹಂಗೆ ಹೊಂಟೆ ಬಿಟ್ಟತ್ತಪ್ಪ ನೀ.
ಏನಂದ್ರೆ ಏನ
ಜರ ನಮಗ್ ಮೂಡ್ ಎದ್ದು ನಿನ್ ಜೊತೆ ಮಾತಾಡಕ್ ಅನ್ಸುರಾಗ ಅವಸರ ಐತಿ ಯಾವ್ದೋ ಐತಿ ಹೊಂಟೆ ಬಿಡ್ತಲ್ಲ, ನಿಲ್ಲ ಗಂಗಾ ಜರ ಮಾತಾಡೋನು.
ಹಿಂಗೆಲ್ಲ ಆಸೆ ಇಟ್ಕೊಳಕ್ ಹೋಗ್ಬೇಡ ನೀ.
ಯಾಕ
ನಾ ಇನ್ನೂ ಸಣ್ಣಕ್ಕದೀನಿ, ಮುಂದೆ ದೊಡ್ಡಕ್ಕೆ ಹಾಕಕತ್ತೀನಿ.
ತೂ ಇವನು ಅವನು ಏನು ಹುರುಪಿ ಹಬ್ಬಿ ಹುಚ್ಚಿಡಿಸ್ಬೇಕನ್ನೋದ್ರ ಚಲ ಮಾಡ್ತಾರ ನೋಡ್ರಿ. ನಾ ಸಣ್ಣಕ್ಕಿದ್ದೀನಿ, ನನ್ ಸಣ್ಣದೈತಿ ದೊಡ್ಡದಾಕೈತಿ ಅಂತ ಹೇಳಿ ಇದ್ಯಾಕೆ ಮಾತಾಡ್ತಿ ಗಂಗಾ? ಅರ್ಥ ಮಾಡ್ಕೋ ಗಂಗಾ, ನಿನ್ ಮೇಲೆ ಪ್ರಾಣ ಇಟ್ಕೊಂಡು ನಿನ್ನ ಮದುವೆ ಆಗು
ಮದ್ವಿ ಆಗ್ಲಿಕ್ಕೆ ಬಿಡಬಾರ್ರಕ. ನಾವೇ ನಮ್ಮ ಅಪ್ಪಗ ಏಳೆಂಟು ಮಂದಿ ಮಕ್ಕಳದಿವೇನು?
ಮತ್ತೆ?
ಇರೋಬಕ್ಕಿ ನಾ ಒಬ್ಬಕ್ಕಿ, ನಾ ಒಬ್ಬಕ್ಕಿ ಮಗಳು, ನನ್ನ ಗಂಡ ಮಗ ಅಂತೇಳಿ ನಮ್ಮ ಅಪ್ಪ ನನ್ನ ಜೋಪಾನ ಮಾಡ್ಕೊಂತ ಹೊಕ್ಕಾನ.
ಹಾ ಹೌದು, ನಿನ್ನ ಗಂಡ ಮಗ ತಗೊಂಡು ನಿಮ್ಮ ಅಪ್ಪ ಜೋಪಾನ ಮಾಡ್ತಾನ, ನೀ ಹಣ್ಣನ್ನು ಮುದುಕಿ ಐತಿ. ಅವಾಗ ನಮ್ಮಂತ ಹುಡುಗರಲ್ಲ ಹಳಿ ನಾಯಿ ಸುದ್ದಕ್ಕೆ ಮುಸಿ ನೋಡಲ್ಲ, ಅವಾಗ ಏನ್ ಮಾಡ್ತಿ?
ಅದೇ ಹೇಳಕತ್ತೀನಲ್ಲ, ಮದ್ವೆ ಆಗ್ಲಿಕ್ಕೆ ಬಿಡಬಾರಕ ತಂದು.
ಬಿಡುವಲ್ರೇಕ? ಆ
ಹಿಂಗ
ಹಂಗಂದ್ರ ನಮ್ಮ ಬಬ್ಲಿ ಹುಡುಗ ಕಾಲು ಕೆರ್ಕೊಂಡ್ ನಿಂತಾವ, ಬಂದು ನಿನಗೆ ಮಾಡಿ ಮುಂದಕ್ಕೆ ತಂದು ಬಿಡ್ತಾರ ಮೂರ್ ತಿಂಗಳದಾಗ.
ಮುಂದಕ್ಕೆ ತರ್ತಾರು ಅವ್ರ, ಮುಂದಕ್ಕೆ ತರ್ತಾನ, ನಾ ಉಪ್ಪು ಹಚ್ಚಿ ನೆಕ್ಕ ತರ್ತೀನಿ ಅಂತ ಹೇಳ್ದೇನು?
ಹೌದು, ಹಾ,
ಜಾಡಿಸ್ತಾ ಜಾಡಿಸಿ ದುಬ್ಬದಾಗ ಹೋದ ಅವ್ರನ್ನ ಡಬ್ಬು ತೊಡ್ತೀನಿ.
ಜಾಡಿಸಿ ಹೋಗ್ಲಿಕ್ಕೆ ಹಿಂದಿನ ಕಾಲದಾಗ ಎಮ್ಮೆ ಗಿಮ್ಮೆ ಆಗಿದ್ದೇನೋ, ಈಗಿನ ಕಾಲ ನೋಡು ಎಂತ ಹಿಂಡ್ಲಾರಿ ಎಮ್ಮಿನೇ ಗುದ್ಗಾಲ ಕಟ್ಟಿ ಹಿಂಡು ಮಕ್ಕಳದಾರ ಈಗಿನ ಕಾಲದಾಗ. ಅಂತಂದ್ರ ನಿನ್ನಂತ ಹರೆ ಹುಡುಗಿ ಸಿಕ್ಕಿ ಬಿಡ್ತಾರನೋ, ಗುದ್ಗಾಲ ಕಟ್ಟಿ ಹಿಂಡೇ ಬಿಡ್ತಾರ.
ಏ ಗೋಪಿ, ಯಾಕೆ ಬಾಳ್ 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 ಮಾತಾಡಕತ್ತಿಯಲ್ಲ? ನಾ ಏನ್ ನಿನ್ನ ಸೋದರತ್ತಿ ಮಗಳೇನೆ?
ಯಪ್ಪೋ, ಎಂತ ಮಾತ ಗಂಗ, ನೀ ಏನಾದ್ರ ನನ್ನ ಸೋದರತಿ ಮಗಳಾಗಿದೆ ಅಂದ್ರೆ ಗುರುಪಾದೇಶ್ವರ ಮಠದ ತಾಳಿ ಕಟ್ಟಿ ರಾಯಲ್ ಪ್ಯಾರಡೈಸ್ದಾಗ ಹನಿಮೂನ್ ಆಗ್ತೈತಿ ತಿಟ್ಟಲ್ಲಿ ನಮ್ದು. ನಮ್ ಸೋದತ್ತಿ ಮಗಳಂತೇಳಿ ಬಿಟ್ಟಿನ ಅಷ್ಟ. ಈಗಿನ
ಅಂತೂ ನನ್ನ ಸಲುವಾಗಿ ನೀ ಬಾಳ್ ಕಾಕೊಂಡ್ ಕೂತಿ ಅಂದಂಗಾತು.
ಕೇಳ್ತಿ ಅನ್ನೋದು ನನ್ನ ಮ್ಯಾಲೆ ನನ್ನ ಜೀವನ ಐತಿ.
ನಿನ್ ಲವರ್ ಸಾಯಿಲಿ. ಆತ ಆತಾಳ ನಂದ ಈಗ ನಾನು ದೇವ್ರಿಗೆ ಹೋಗ್ಬೇಕು, ದೇವ್ರಿಗೆ ಹೋಗ್ಬೇಕಂತ ಹೇಳಿ ಬಂದಿ ನಾನು.
ಹೌದಾ?
ನಾನು ಬರ್ತೀನಿ ಟಾಟಾ.
ಹಾ, ಏ ಗಂಗ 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 ನಿಲ್ಲಲ್ಲ, ಒಂದು ಖುಷಿ ಪಡಿಸೋಗಲ್ಲ.
ನಮ್ಮ ಅಪ್ಪ ಬಂದಂದ್ರ ನಾನು ಅಲ್ಲ ಖುಷಿ ಅಲ್ಲ, ಬೇಡ ನಾ ಹೋಗ್ತೀನಿ.
ಒಂದ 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 ಒಂದ.
ಆಯ್ತಾ ಬಸ್.
ಹಲೋ ಹಲೋ.
ಕರಿಯ ಕೂದಲಿಗೆ ಕೆಂಪಾನ ಬಣ್ಣ. ಎಸ್.
ಶಿರೋಳ ಶಾವಂತಿ ನೀನ,
ಹೌದು ಮಗನ.
ಎಷ್ಟಂತ ವರ್ಣಿಸಲಿ ನಿನ್ನ. ಶಿರೋಳದಿಂದ ಬಂದ ಶಾವಂತಿ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ತೊಂಡೆಗಲ್ಲ ತುಂಬಿದ ಹೆಣ್ಣ, ತೊಂಡೆ ಹಣ್ಣಿನ ತುಟಿಯಂತ ಹೆಣ್ಣ, ನಿನ್ನ ಮ್ಯಾಲ ಬಿತ್ತ ನನ್ನ ಕಣ್ಣ. ಶಿರೋಳ ಶಾವಂತಿ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ಶಿರೋಳ ಶಾವಂತಿ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ಶಿರೋಳ ಮಲ್ಲಿಗಿ ಹೂವ, ನಾ ನಿನ್ನ ಬಬಲೇಶ್ವರ ಮಾವ. ಶಿರೋಳ ಸಂಪಿಗೆ ಹೂವ, ನಾ ನಿನ್ನ ಬಬಲೇಶ್ವರ ಮಾವ. ಇಟ್ಟೀನಿ ನಿನ್ನ ಮ್ಯಾಲ ಜೀವ, ಇಟ್ಟೀನಿ ನಿನ್ನ ಮ್ಯಾಲ ಜೀವ, ಬಂದಾರ ಬರಲಿ ಹವ ಯಾವ. ಶಿರೋಳ ಸಂಪಿಗೆ ಹೂವ, ಇಟ್ಟೀನಿ ನಿನ್ನ ಮ್ಯಾಲ ಜೀವ. ಶಿರೋಳ ಸಂಪಿಗೆ ಹೂವ, ಇಟ್ಟೀನಿ ನಿನ್ನ ಮ್ಯಾಲ ಜೀವ.
ಗುಣದಂಗ ನವಿಲ ಗರಿ ಬಿಚ್ಚಿ ಬಂದೀನಿ ನಾ ನಿನ್ನ ಮೆಚ್ಚಿ. ಗುಣದಂಗ ನವಿಲ ಗರಿ ಬಿಚ್ಚಿ ಬಂದೀನಿ ನಾ ನಿನ್ನ ಮೆಚ್ಚಿ. ಹುಷಾರಾಗಿ ಹೆಜ್ಜೆಯಾಳ ಹೆಜ್ಜಿ, ನೀ ಹೆಜ್ಜೆ ಇಡುವಾಗ ಗಚ್ಚಿ, ಬಿಟ್ಟಾವ ಕಾಲ ಚಿರವುಚ್ಚಿ ಶಿರೋಳ ಶಾವಂತಿ ಮ್ಯಾಲಾಗಿಟ್ಟೀನಿ ಜೀವ, ಶಿರೋಳ ಶಾವಂತಿ ಮ್ಯಾಲಾಗಿಟ್ಟೀನಿ ಜೀವ. ಹೋಗ್ ಬರ್ತೇನೆ.
ಏ ನಾ ಇನ್ನು ಬರ್ತೀನಿ, ದೇವ್ರಿಗೆ ಹೋಗಕ್ ಟೈಮ್ ಆಕತಿ.
ಆಯ್ತಾಯ್ತು, ಹೋಗು. ಹೋಗಲೇ ಗಂಗಾ ಹೋಗು. ಇಂದು ಬಿತ್ತು ನಿನ್ನ ಮೇಲೆ ಈ ಗೋಪಿಯ ಕಣ್ಣು ಕಣ್ಣು. ನಿನ್ನನ್ನು ಹೊತ್ತುಕೊಂಡು ಹೋಗಿ ಮುದ್ದಾಡಿ ಮಹಾರಾಣಿಯಾಗಿದ್ದರೆ ನನ್ನ ಹೆಸರ ಗೋಪಿನೇ ಅಲ್ಲ. ಇವೊಬ್ಬ ಬರತನಲ್ರಿ ನಮ್ಮ ದೋಸ್ತ.